ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕಾನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಇವತ್ತು ಬೆಳಗ್ಗಿನ ತಿಂಡಿ ತಿಂದು ಎಲ್ಲ ಕೆಲಸನ ಮುಗಿಸ್ಬಿಟ್ಟು ದರ್ಕ ರಾಶಿ ಮಾಡಲಿಕ್ಕೆ ಹೋಗಬೇಕು ಅಂತೇಳಿ ರೆಡಿಯಾಗಿದ್ದೀನಿ. ಅಪ್ಪ ಅಮ್ಮ ಆಲ್ರೆಡಿ ಬೆಳಿಗ್ಗೆನೂ ಹೋಗಿದ್ದಾರೆ. ಈಗ ನಾನು ಸುಮಾರು 10:30 ಆಗಿದೆ. ಇವಾಗ ಹೋಗಿ ದರ್ಕನ ರಾಶಿ ಮಾಡಬೇಕು. ಸ್ವಲ್ಪ ಮಳೆ ಬಿದ್ದಿರೋದ್ರಿಂದ ಬ್ಯಾಣ ದರ್ಕ ಗುಡಿಸ್ಬೋದು. ಬಾಕಿದ ಕಾಡಲ್ಲೆಲ್ಲ ಸ್ವಲ್ಪ ಇರತ್ತಲ್ಲ, ಅಂದರೆ ಜಾಸ್ತಿ ಮರ ಫುಲ್ಲಾಗಿ ನೆರಳು ಬೀಳದೇ ಇರುವಂಥ, ಅಂದರೆ ಫುಲ್ಲಾಗಿ ಬಿಸಿಲು ಕೆಳಗಡೆ ಬೀಳದೇ ಇರುವಂಥ ಜಾಗದಲ್ಲೆಲ್ಲ ದರ್ಕ ರಾಶಿ ಮಾಡೋಕ್ಕಲ್ಲ. ಇನ್ನೊಂದು 2 ಡೇಸ್ ಹೋಗಬೇಕು. ಮಳೆ ತುಂಬ ದೊಡ್ಡ ಬಂದಿರೋದ್ರಿಂದ ಎರಡು ದಿನ ಕಂಟಿನ್ಯೂಸ್ ಆಗಿ ಬಂದಿತ್ತಲ್ಲ ಮಳೆ. ಸೊ ಹಾಗಾಗಿ ಬ್ಯಾಣದಲ್ಲಿರುವಂಥ ದರ್ಕನ ರಾಶಿ ಮಾಡ್ತಾಯಿದ್ದೀವಿ. ಮನೆ ಹತ್ರ ಇರುವಂಥ ತೋಟದಷ್ಟು ಕೆಲಸನ ಫಿನಿಶ್ ಮಾಡಿಬಿಟ್ಟು ಸೊ ನೆಕ್ಸ್ಟ್ ಮತ್ತೊಂದು ತೋಟಕ್ಕೆ ಹೋಗುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ let's go. ಇವತ್ತಿನ ಲಾಗ್ ಏನು ಇರುತ್ತೆ ಅಂತೇಳ್ಬಿಟ್ಟು ನೋಡುವ. Let's go. ಹಾಗೆ ನಮ್ಮನೇಲಿ ಇವತ್ತು ಈ ಥರ ರೆಡ್ ಜರ್ಬರ್ಗೆ ಹೂವು ಆಗಿದೆ. ಈ ಥರ ಫುಲ್, ಅಂದರೆ ನಾರ್ಮಲಾಗಿ ಒಂದೇ ಹೆಸ್ರಿನ ಜರ್ಬರ್ ಹೂವು ಆಗಿತ್ತು ರೆಡ್ ಕಲರಿಂದು. ಇದು ಇನ್ನೊಂದು. ಇದು ನನಗೆ ಇದೆಯೇ ಅಲ್ವಾ ಅಂತೇಳಿ ಡೌಟ್ ಇತ್ತು ಈ ಬುಡ, ಬಟ್ ಇಲ್ಲೊಂದು ಆಗಿದೆ. ಈ ಸಲ ಮಳೆಗಾಲದಲ್ಲಿ ಇದನ್ನು ತೆಗೆದುಬಿಟ್ಟು 3-4 ಬುಡ ಥರ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಈ ಬುಡ ಏನಾದರೂ ಅಕಸ್ಮಾತ್ ನೀರು ಸ್ಟಾಕ್ ಆಗಿ ಸತ್ತೋಗ್ಬಿಟ್ರೆ ಕಷ್ಟ. ಇದು ಹೋದ ವರ್ಷ ತಂದು ನೆಟ್ಟಿರೋದು, ಈ ವರ್ಷ ಹೂವು ಆಗಿದೆ. ಇದೆಲ್ಲ ಜರ್ಬರ್ ಗಿಡಗಳು ಯಾವಾಗ ಯಾವಾಗೂ ಬೀಜನ ಅಲ್ಲಲ್ಲಿ ಬಿತ್ತುಬಿಟ್ಟು ಎಲ್ಲ ಅಲ್ಲಲ್ಲಿ ನೀರು ಬಿಡ್ತಾ ಇರಬೇಕು ಜಾಗಕ್ಕೆ ಆಗಿದೆ. ಬ್ಯೂಟಿಫುಲ್ ಆಗಿದೆ. ಈ ಥರ ಟೋಟಲ್ ಆಗಿ ಕೇಸರಿ ಕಲರಿಂದೊಂದು, ಕೆಂಪದು 2 ಕಲರ್ ಆಯಿತು, ಮತ್ತು ವೈಟ್ ಒಂದು ಕಲರಿಂದು, ಮತ್ತು ಸ್ವಲ್ಪ ವೈಟ್ ಡಿಮ್ ಅಂದರೆ ಸ್ವಲ್ಪ ಕೇಸರಿ ಹೊಡೆಯುತ್ತೆ ಸೈಡಿಂದ, ಮಧ್ಯದಲ್ಲಿ ವೈಟ್ ಕಲರಿಂದು. ಟೋಟಲ್ ಆಗಿ 5 ಕಲರಿನ ಜರ್ಬರ್ ಕಲೆಕ್ಷನ್ ಮಾಡಿಕೊಂಡೆ ನಾನು. ಈ ಸಲ ಮತ್ತೆ ಎಲ್ಲಾದರೂ ಸಿಕ್ಕಿದ್ರೆ ನೋಡಬೇಕು. ಇಲ್ಲೆಲ್ಲ ಗುಲಾಬಿ ಗಿಡ ಎಲ್ಲ ಈಗ ಮತ್ತೆ ಕಟ್ ಮಾಡೋ ಸಿಚುವೇಶನಿಗೆ ಬಂದಿದೆ. ಫುಲ್ಲಾಗಿ ಜಾಸ್ತಿನೇ ಚಿಗುರು ಬಿಟ್ಬಿಟ್ಟು ಹಬ್ಕೊಂಡ್ಬಿಟ್ಟಿದೆ. ಇದು ವೈಟ್ ಕಲರಿನ ಜರ್ಬರು. ಇದೇ ಥರದ್ದು ರೆಡ್ ಕಲರಿಂದು ಒಂದೇ ಸ್ಲೆನ್ನಿಂದ ರೆಡ್ ಕಲರಿಂದು ಒಂದಿದೆ, ಮತ್ತೊಂದು ಕೇಸರಿ ಕಲರಿಂದು. ನಮ್ಮ ತೋಟ ಕಾಲಿಗೆ ಮುಚ್ಚಿರೋದ್ರಿಂದ ಅರ್ಧ ಸಾರಿ ಕಲರ್ ಕಾಣಿಸ್ತಾ ಇದೆ, ಇನ್ನು ಅರ್ಧ ಮುಚ್ಚಿದ್ದೀವಿ. ಕೆಳಗಡೆ ಒಂದೆರಡು ಕಾಲಿಗೆ, ಮೇಲ್ಗಡೆ 2 ಕಾಲಿಗೆ, ಬಾಕಿದಕ್ಕೆಲ್ಲ ಸಾಕಾಗಲಿಲ್ಲ. ಅಂದರೆ ಸಾಂಗೇ ಇದೆ ಬಟ್ ಹಾಳೆ ಇಲ್ಲ. ಹಾಳೆ ಹಾಕಿಬಿಟ್ಟು ಅದ್ರ ಮೇಲ್ಗಡೆಯಿಂದ ಸಾಂಗೆ ಹಾಕಬೇಕು ಅಂತ ಹೇಳಿ ಹಾಗೆ ಬಿಟ್ಟು ಇಟ್ಕೊಂಡಿದ್ದೀವಿ. ಬಟ್ ಅದು ಯಾವಾಗ ಕಂಪ್ಲೀಟ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಇದು 2 ಕಾಲಿಗೆಗೆ ಫಿನಿಶ್ ಮಾಡಿದ್ವಿ, ಮತ್ತು ಮೇಲ್ ಕಾಲಿಗೆ ಒಂದು 3/4% ಆಗಿದೆ. ಇನ್ನು ಕೆಳಗಡೆದು 2 ಕಾಲಿಗೆನ ಕಟ್ಟಿದ್ವಿ, ಅದಕ್ಕೆ ಸಾಂಗ್ ಎಷ್ಟು ಹಾಕಿಬಿಟ್ಟು ಮುಚ್ಚಿದ್ದಾರೆ. ಒಂದು 2 ಒಂದು 3 ಕಾಲಿಗೆ ಇದೆ ಇನ್ನು ಫಿನಿಶ್ ಮಾಡೋದು. ಈಗ ದರಕ್ಕೆ ಹಾಕಿಬಿಟ್ಟು ನೆಕ್ಸ್ಟ್ ಹಾಳೆ ಬೀಳತ್ತಲ್ಲ ಆವಾಗವಾಗ, ಅದರಿಂದ ಫಿನಿಶ್ ಮಾಡಬೇಕು. ಬೆಳಿಗ್ಗೆ ಮೇಣದಲ್ಲಿ ಬಂದು ಇಷ್ಟನ್ನು ರಾಶಿ ಮಾಡಿದ್ವಿ, ನಾನು ಮತ್ತು ಅಪ್ಪ ಇಬ್ಬರೇ ಸೇರಿಕೊಂಡು. ಹಾಗೆ ಅಮ್ಮ ತೋಟದಲ್ಲಿ ಕಾಲಿಗೆಯನ್ನು ಮುಚ್ಚುತ್ತಾ ಇದ್ದಾರೆ. ಅದನ್ನು ಮತ್ತೆ ಸಾಂಗೇನ ಎತ್ತಿಡೋದು ಮತ್ತು ಡಬಲ್ ಡಬಲ್ ಕೆಲಸ ಬೇಡ ಅಂತ ಹೇಳಿ ಇರುವಷ್ಟನ್ನು, ಯಾಕಂದರೆ ಕೆಲಸ ಮಾಡಬೇಕಾದ್ರೆ ಒಂದು ಕಡೆ ದೊಡ್ಡ ದೊಡ್ಡ ರಾಶಿ ಮಾಡಿ ಇಟ್ಟಿದ್ದು ಉಂಟಲ್ಲ, ಸೊ ಅದನ್ನು ಅಷ್ಟು ಕೂಡ ಸರಿ ಮಾಡಿ ಕಾಲಿಗೆ ಮುಚ್ಚಿಬಿಡ್ತೀನಿ ಅಂತ ಅಂದಿದ್ರು. ಸುಮಾರು ಒಂದು 25 ರಾಶಿನ ರಾಶಿ ಮಾಡಿದ್ವಿ, ಸಾಕಾಯ್ತು. ಫುಲ್ ಅಂದರೆ ಫುಲ್ ಬಿಸಿಲು ಬಿಸಿಲು. ಸೊ ಈಗ ದರ್ಕಿನ ಪಾಟನ್ನೆಲ್ಲ ಒಂದು ಕಡೆ ಉಂಟು, ಅದನ್ನೆಲ್ಲ ತಗೊಂಡು ಹೋಗಬೇಕು. ಈಗ ಮಧ್ಯಾಹ್ನ ಆಲ್ರೆಡಿ ಆಗಿದೆ, ಮನೆಗೆ ಹೋಗಿ ದನಗಳಿಗೆಲ್ಲ ಬಿಚ್ಚಬೇಕಲ್ಲ, ಹಾಗಾಗಿ ಹೋಗ್ತಾ ಇದ್ದೀನಿ. ಅಪ್ಪ ಅಮ್ಮಲ್ಲಿ ಕಾಲಿಗೆ ಒಂದು ಸ್ವಲ್ಪ ದರ್ಕನ ಹಾಕಿದ್ದಾರೆ, ಅದನ್ನು ಮೇಲೆ ಹಾಕಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ನಾನು ಮನೆಗೆ ಹೋಗಿ ದನಗಳನ್ನೆಲ್ಲ ಬಿಚ್ಚಿ ಊಟಕ್ಕೆ ರೆಡಿ ಮಾಡಬೇಕು. ಅಷ್ಟು ಕಾಲಿಗೆ ಒಳಗೆ ದರ್ಕ ಗುಡ್ಸಾಕಿದ್ದಾರೆ, ಅಲ್ಲಿ ಮೇಲ್ಗಡೆ ಗುಡ್ಡದ ಉಂಟಲ್ಲ, ಅದನ್ನು ಇಲ್ಲಿ ಡೈರೆಕ್ಟ್ ಕಾಲಿಗೆ ಒಳಗೆ ಹಾಕಿದ್ದಾರೆ. ಇದನ್ನು ಈಗ ಎತ್ತಿ ಮೇಲ್ಗಡೆ ಹಾಕಬೇಕು. ಆಲ್ರೆಡಿ ಮಳೆ ಬಿದ್ದಿರೋದ್ರಿಂದ ನೀರು ಕಾಲಿಗೆ ಒಳಗೆ ಹರಿತಾ ಉಂಟು. ನೀರು ಹರಿತಾ ಇರಲಿಲ್ಲ ಆಗಿತ್ತು, ಬಂದಾಗಿತ್ತು. ಈಗ ಮತ್ತೆ ಮಳೆ ಬಿದ್ದಿರೋದ್ರಿಂದ ಅಷ್ಟು ಕೂಡ ನೀರು ಹರಿತಾ ಉಂಟು. ಮತ್ತೆ ವೇಟ್ ಆಗುತ್ತೆ, ವಜ್ಜೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮ ಇದೆರಡು ಕೂಡ ದರ್ಕನ ಮೇಲ್ಗಡೆ ಹಾಕಿ ಬರ್ತಾರಂತೆ. ಈ ದೊಡ್ಡ ಕಲಿಗೆ ಆಗಿರೋದ್ರಿಂದ ಈ ಕೆಳಗಡೆ ಪಾಟ್ ಹಾಕ್ಬೋದು. ಈಗ ಇಂದ ಮನೆಗೆ ಬರಬೇಕಿದ್ರೆ ಹಾಗೆ ಮಾವಿನ ಮರ ಸೈಡ್ ನೋಡಿದೆ, ಕಣ್ಣಾಯಿಸ್ದೆ, ನೋಡಿದ್ರೆ ಮಾವಿನಕಾಯಿ ಹಣ್ಣಾಗ್ತಾ ಇದೆ. ವಿಷಯ ಗೊತ್ತಿರಲಿಲ್ಲ, ಮಳೆಯಲ್ಲಿ ಬಿದ್ದಿದ್ದಾಗಲೇ ಡೌಟ್ ಬಂದಿರೋದು, ಒಂದು ಸ್ವಲ್ಪ ಮೆದುವಾಗಿತ್ತು ಅಂತ ಹೇಳಿದ್ನಲ್ಲ. ನಿಜವಾಗ್ಲೂ ಫಸ್ಟು ಕಸ್ತೂರಿ ಬಂದಿತ್ತಲ್ಲ, ಸೊ ಆ ಹಣ್ಣನ್ನು, ಆ ಕಾಯಿ ಹಣ್ಣಾಗ್ತಾ ಉಂಟು ಇವಾಗ ನೋಡಿ, ಫುಲ್ಲಾಗಿ ಹಣ್ಣಾಗಿದೆ. ಮತ್ತು ಈಗ ಊಟಕ್ಕೆ ತೊಂದರೆ ಇಲ್ಲ, ಮಾವಿನ ಹಣ್ಣು ಹಣ್ಣಾಗ್ತಾ ಇರೋದ್ರಿಂದ ಇವಾಗ ಆರಾಮ್ಸೆಯಾಗಿ ಎರಡು ಹೊತ್ತು ಆರಾಮ್ಸೆಯಾಗಿ ಊಟ ಮಾಡ್ಬೋದು. ಇವನಿಗೆ ಈ ಸ್ಟೂಲ್ ಇಲ್ಲಿ ಮಷೀನ್ ಮೇಲೆ ಇಟ್ಟಾಗಿಂದ ಒಂದು ಕೋಣೆ ಮಾಡಿ ಇಟ್ಟಂಗಾಗಿದೆ ಅನಿಸುತ್ತೆ. ಯಾವಾಗ ನೋಡ್ರಿ ಇಲ್ಲೇ ಬಿದ್ಕೊಂಡಿರ್ತೀಯಲ್ಲೋ ಮಾರಯ್ಯ. ಈಗ ಮಧ್ಯಾಹ್ನ ಆಯಿತು, ಊಟಕ್ಕಾದರೂ ಎದ್ದೇಳು, ಎದ್ದೇಳು ಊಟಕ್ಕಾದ್ರೂ ಎದ್ದೇಳು ಊಟಕ್ಕೆ. ಹಾಂ, ಊಟಕ್ಕಾದರೂ ಎದ್ದೇಳು. ಯಾವಾಗ ನೋಡ್ರಿ ಇದ್ರ ಒಳಗಡೆನೇ ಬಿದ್ಕೊಂಡಿರ್ತೀಯಲ್ಲೋ. ಡುಮ್ಮ ಡುಮ್ಮ ನೀನು, ಹಾಂ ಡುಮ್ಮ ಅಲ್ವಾ ನೀನು? ಹ್ಞೂ ಡುಮ್ಮ ಅಲ್ವಾ ನೀನು? ಆಹಾ ಹಾ ನಿನ್ನ. ಹಾಂ.
ನಮ್ಮಮ್ಮ ಯಾವ ರೀತಿ ಸಾಂಗಿನ ಕಟ್ ಮಾಡಿಬಿಟ್ಟು ಕಾಲಿಗೆನ ಮುಚ್ಚಕ್ಕೆ ರೆಡಿ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಕತ್ತಿ ತಗೊಂಡು ಕಟ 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 ಅಂತೇಳಿ ಕಟ್ ಮಾಡ್ತಾ ಇದ್ದಾಳೆ. ಹಾಳೆ ಇಲ್ಲ, ಮತ್ತು ಸಾಂಗಿನ ಮತ್ತೆ ರಿಟರ್ನ್ ಆಗಿ ಎತ್ತಿಡಬೇಕು ಅಂತ ಹೇಳ್ಬಿಟ್ಟು ನಾವು ದರ್ಕ್ ರಾಶಿ ಮಾಡ್ತಿದ್ರೆ ಇವಳು ಇನ್ನೂ ತೋಟದಲ್ಲೇ ಕಾಲಿಗೆನ ಮುಚ್ಚು ವ್ಯವಸ್ಥೆ ಮಾಡ್ತಾ ಇದ್ದಾಳೆ. ಸೊ ತೋರಿಸ್ತೀನಿ ನಿಮಗೂ ಕೂಡ. ಸಾಂಗಿನ ಈ ಥರ ಕರೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದಾಳೆ. ಇಲ್ಲ ಅಂತಂದರೆ ಉದ್ದ ಗಿಡ್ಡ ಇರುತ್ತಲ್ವ ಸಾಂಗೆ, ಹಾಗಾಗಿ ಕಾಲಿಗೆ ಒಳಗೆ ಬೀಳುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಕಾಲಿಗೆ ತಾಗತ್ತೆ ಕೆಳಗಡೆ. ಆಲ್ರೆಡಿ ಸೀರೆ ಹಾಕಿದ್ದೀವಲ್ಲ, ನೀರೆಲ್ಲ ಹಿಂಗೆ ಹೋಗೋದಿಲ್ಲ. ಆಲ್ರೆಡಿ ಸೀರೆ ಹಾಕಿದ್ದೀವಿ ಆ ಕಡೆ ಈ ಕಡೆ ಅಂತ ಹೇಳ್ಬಿಟ್ಟು ಜಸ್ಟ್ ಸೀರೆ ಮೇಲ್ಗಡೆ ಇಟ್ಟರೆ ಸಾಕು. ಅಂಚಿನ ಮೇಲೆ ಕಾಲಿಗೆ ಅಂಚು ಇರುತ್ತಲ್ಲ ಅದ್ರ ಮೇಲೆ ಅಷ್ಟು ಇಟ್ಟರೆ ಸಾಕು, ಕಾಲಿಗೆ ಬಿದ್ದೋಗದೆ ಇರೋ ಥರ ಅಂತ ಹೇಳ್ಬಿಟ್ಟು ಈ ಥರ ಕಟ್ ಮಾಡ್ತಾ ಇದ್ದಾಳೆ ಅಮ್ಮ. ಈ ಥರ ಕಟ್ ಮಾಡಿ ಇಡ್ತಾ ಇದ್ದಾಳೆ. ಈಗ ಹಾಳೆ ಮತ್ತೆ ಇಟ್ಟು ಮತ್ತು ಅದನ್ನು ಮಾಡೋ ತನಕ ಸ್ವಲ್ಪ ಲೇಟ್ ಆಗುತ್ತೆ. ಅಷ್ಟರ ತನಕ ಮತ್ತೆ ಮಳೆಗಾಲನೂ ಫುಲ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇರುವಂಥ ಸಾಂಗಿನ ತೋಟದಿಂದ ಖಾಲಿ ಮಾಡಿಬಿಡುವ, ನಾನು ದರ್ಕ್ ಆಗಬೇಕಿದ್ರೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾ ಇದ್ದಾಳೆ. ನೀನು ಬಂದಿದ್ದಿ ಕೆಲಸ ಮಾಡೋಕ್ಕೆ, ನೀನು ಬಂದಿದ್ದಿ. ಹಾಂ, ಎಷ್ಟು ಕೆಲಸ ಮಾಡ್ತೀಯ ನೀನು? ಎಷ್ಟು ಕೆಲಸ ಮಾಡ್ತೀಯ? ಇಲ್ಲಿ ನೋಡೆ, ಎಷ್ಟು ಕೆಲಸ ಮಾಡ್ತೀಯ ನೀನು ಡುಮ್ಮಿ. ದರ್ಕ್ ರಾಶಿ ಮಾಡ್ತಾ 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 ಹಕ್ಕಿ ಗೂಡು ಸಿಕ್ಕಿದೆ ನನಗೆ. ಅಂದರೆ ಆಲ್ರೆಡಿ ಎಲ್ಲೋ ಮರದ ಮೇಲೆ ಕಟ್ಟಿದ್ದು ಅನಿಸುತ್ತೆ, ಅಲ್ಲಿ ಹಕ್ಕಿ ಮೊಟ್ಟೆ ಹಾಕಿನೂ ಹಾರಿಸ್ಕೊಂಡು ಹೋಗಿದೆ. ಸೊ ಗೂಡು ಮಾತ್ರ ಕೆಳಗಡೆ ಬಿದ್ದಿರೋದು. ಎಷ್ಟು ಚೆಂದ ಮಾಡಿ ಕಟ್ಟಿದೆ ಅಂತಂದರೆ, ಸೊ ಈ ಥರವಾಗಿ ಹಕ್ಕಿ ಗೂಡು. ಇದರೊಳಗೆ ಮೊಟ್ಟೆ ಗಿಟ್ಟೆ ಇಲ್ಲ, ತುಂಬ ಅಂದರೆ ತುಂಬ ದಿನ ಆಯಿತು, ಫುಲ್ಲು ಒಣಗೋಗ್ಬಿಟ್ಟು ಫುಲ್ಲು ಹರಡೋಗ್ಬಿಟ್ಟಿದೆ. ಸೊ ಎಷ್ಟು ಬ್ಯೂಟಿಫುಲ್ಲಾಗಿ ಹಕ್ಕಿ ಗೂಡನ್ನ ಕಟ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಇದು ಕೆಳಗಡೆ ಮರದ ಮೇಲಿಂದ ಇತ್ತು ಅನಿಸುತ್ತೆ. ಈಗ ಎಲ್ಲೆಲ್ಲ ಉದುರು ಬೀಳಬೇಕಿದ್ರೆ ಇದು ಕೂಡ ಕೆಳಗಡೆ ಬಿದ್ದಿರೋದು. ಹಾಗೆ ದರ್ಕ್ ರಾಶಿ ಮಾಡ್ಬೇಕಾದ್ರೆ ಎತ್ತಿಟ್ಕೊಂಡೆ ನಾನು. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಹಕ್ಕಿ ಗೂಡನ್ನು ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮೊಟ್ಟೆ ಇಟ್ಟಿದ್ದು ಅನಿಸುತ್ತೆ. ಎಷ್ಟು ಸುಂದರವಾದ ಹಕ್ಕಿಗೂಡು. ಇವಾಗ ಮತ್ತೆ ದರ್ಕನ ರಾಶಿ ಮಾಡಬೇಕು. ಸೊ ಆಲ್ರೆಡಿ ದರ್ಕನ ರಾಶಿ ಮಾಡೋಕ್ಕೆ ನಮ್ಮ ಹಿಡಿ ಅಂತ ಹೇಳ್ಬೋದು. ಇದು ರೆಡಿಯಾಗಿದ್ದುಂಟು ಈ ಥರ. ಬಟ್ ತುಂಬಲಿಕ್ಕೆ ಇದರಿಂದ ತುಂಬೋದಿಲ್ಲ, ಕಬ್ಬಣದ ದರ್ಕ ತುಂಬುವಂಥದ್ದು ಸಿಗತ್ತಲ್ಲ ಅದರಿಂದ ತುಂಬ್ತೀವಿ. ಬಟ್ ಇದು ಬ್ಯಾಣದಲ್ಲಿ ಆಗಿರೋದ್ರಿಂದ ಇದು ಗುಡಿಸ್ಲಿಕ್ಕೆ ತುಂಬ ಈಸಿ ಆಗುತ್ತೆ, ಈ ಥರ ಇರುತ್ತೆ. ಇವಾಗ ಒಂದು ಸ್ವಲ್ಪ ಬಿಸಿಲು ಕೂಡ ಫುಲ್ಲಾಗಿದೆ. ಬಟ್ ದರ್ಕ ರಾಶಿ ಮಾಡುವ ಬನ್ನಿ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತೇಳಿ ದರ್ಕ್ ರಾಶಿ ಮಾಡೋಕ್ಕೆ. ಸುಬ್ಬಿನೂ ಬಂದಿದ್ದಾಳೆ, ಸಾಲುನೂ ಬಂದಿದ್ದಾಳೆ, ಪಿಂಟುನೂ ಬಂದಿದ್ದಾಳೆ, ಪಿಂಕಿಂತೂ ತೋಟದಲ್ಲೇ ಇದ್ದಾಳೆ. ಯಪ್ಪ, ಬಂದೇ ಬಿಟ್ಟಿಯಾ ನೀನು, ಬಂದೇ ಬಿಟ್ಟಿಯಾ ನೀನು, ಎಲ್ಲರೂ ಬಂದೇ ಬಿಟ್ರಾ? ಹಾಂ, ಎಲ್ಲರೂ ಬಂದೇ ಬಿಟ್ರಾ? ಎಷ್ಟು ಮಸ್ತಿ ಮಟ್ಟಿಗೆ ಬಂದೇ ಬಿಟ್ರ ಎಲ್ಲರೂ. ಸಾಲು ಎಲ್ಲೋಗಿ ಬಂದಿ ನೀನು? ಡಿಮ್ಮಿ ಎಲ್ಲೋಗಿ ಬಂದು, ಎಲ್ಲೋಗಿ ಬಂದು? ಅಯ್ಯೋ ದೇವ್ರೇ, ಮೈ ಮೇಲೆಲ್ಲ ಹತ್ತಬಾರ್ದು, ಮೈ ಮೇಲೆಲ್ಲ ಹತ್ತಬಾರ್ದು ಯಪ್ಪ. ಅದು ಡಿಮ್ಮಿಯಲ್ಲಿ, ಡಿಮ್ಮಿಯಲ್ಲಿನೇ, ಸುಬ್ಬಿ ಡುಮ್ಮಿಯಲ್ಲಿ, ಸುಬ್ಬಿ ಡುಮ್ಮಿಯಲ್ಲಿ. ಯಪ್ಪ, ಎಷ್ಟು ಕಾಟ ಕೊಡ್ತಿರೋ. ದರ್ಕ್ ರಾಶಿ ಮಾಡ್ತಾ ಮಾಡ್ತಾ ಮತ್ತೆ ಮನೆಗೆ ಹೋಗಿ ಆ ಗಟ್ಟ ಹತ್ತಿ ಇಳಿಯೋ ಥರ ಮಾಡಿದ್ರು. ಮೊನ್ನೆ ಜೋಳದ ಲೋಡ್ ಬಂದಿತ್ತಲ್ಲ, ಹಾಗೆ ಇವರು ಬಳ್ಳಿನ ಬಿಟ್ಟು ಹೋಗಿದ್ರಾಗಿತ್ತು. ಇವಾಗ ಮತ್ತೆ ಅಣ್ಣನ ಮನೆಯಲ್ಲಿ ಜೋಳ ತಗೊಂಡು ಬಂದಿದ್ದಾರೆ, ಜೋಳ ಸಿಪ್ಪೆನ. ಅವರಿಗೆ ನೆನಪಾಯಿತು ಅನ್ಸುತ್ತೆ, ಇದು ಬಳ್ಳಿನ ತಗೊಂಡು ಬರ್ರಿ ಅಂತಂದರು. ಈ ದಿಬ್ಬದಿಂದ ಆ ಕಡೆ ಹೋಗಿ ಬಂದೆ, ಸಾಕಾಗೋಯ್ತಪ್ಪ. ಕೆಲಸ ಮಾಡಿದ್ರೆ ಇಷ್ಟು ಸುಸ್ತಾಗೋದಿಲ್ಲ, ಬಟ್ ಘಟ್ಟ ಉಂಟಲ್ಲ, ಯಾರಿಗೂ ಬೇಡ. ಈಗ ಅವ್ರಿಗೆ ಕೊಟ್ಬಿಟ್ಟು ದರ್ಕನ ಸ್ವಲ್ಪ ಟೈಮ್ ಆಗಿದೆ, ಸ್ವಲ್ಪ ರಾಶಿ ಮಾಡಿಬಿಟ್ಟು ಮನೆಗೆ ಹೋಗೋದು. ದರ್ಕನ್ನು ಇಷ್ಟನ ರಾಶಿ ಮಾಡಿದ್ವಿ. ಸುಮಾರು ಮಧ್ಯಾಹ್ನ ಮೇಲೆ ಒಂದು 25 ರಾಶಿ ಮಾಡಿದ್ವಿ, ಬೆಳಗ್ಗೆ ಒಂದು 25, ಟೋಟಲಾಗಿ 50 ರಾಶಿ ಆಯಿತು. ಬ್ಯಾಣದಲ್ಲಿ ಈ ವರ್ಷ ದರ್ಕೆ ಇಲ್ಲ, ಸ್ವಲ್ಪನೇ ಇದೆ. ಇಲ್ಲಾಂದರೆ ಪ್ರತಿ ವರ್ಷ ಜಾಸ್ತಿ ಬಿಡ್ತಿತ್ತು. ಈ ಸಲ ಮರಗಳಿಗೆ ಎಲೆನೇ ಜಾಸ್ತಿ ಬಂದಿರಲಿಲ್ವ ಏನೋ ಗೊತ್ತಿಲ್ಲ. ಎಷ್ಟು ದೊಡ್ಡ ಜಾಗ ಗುಡಿಸಿದ್ರೂ ಕೂಡ ಸಣ್ಣ ರಾಶಿ ಆಗುತ್ತೆ. ಎಷ್ಟೋ ದೊಡ್ಡ ದೊಡ್ಡ ರಾಶಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಯಾಕೆಂದರೆ ಹೋಗಿ ತಗೊಂಡೋಗ್ಬೇಕಾದ್ರೆ ಫುಲ್ ಫುಲ್ ಪಾಟ್ ತುಂಬಿಸ್ಕೊಂಡು ಹೋದರೆ ಬೇಗ ಆಗತ್ತೆ ಅಂತ ಹೇಳಿಬಿಟ್ಟು. ಆದರೆ ಎಷ್ಟೇ ಗುಡಿಸಿದ್ರೂ ಎಷ್ಟೇ ದೊಡ್ಡ ರೋಡ್ ತಗೊಂಡ್ರೂ ಕೂಡ ರಾಶಿ ಚಿಕ್ಕದಾಗ್ಬಿಡತ್ತೆ. ಬಟ್ ಗುಡಿಸಿ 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 ಬೇಜಾರು ಬರ್ತಾಯಿದೆ. ಯಾಕಂದ್ರೆ ದಪ್ಪ ಥರಕ್ಕೆ ಏನಾದರೂ ಬಿದ್ದಿದ್ದರೆ ಗುಡ್ಸೋಕ್ಕೆ ಈಸಿ ಆಗ್ತಿತ್ತು. ಬಟ್ ತೆಳು ಬಿದ್ದಿರೋದ್ರಿಂದ ಎಷ್ಟು ಗುಡಿಸಿದ್ರೂ ಸಾಕೆ ಆಗೋದಿಲ್ಲ. ಸೊ ಹಾಗೆ ಈಗ ಮನೆಗೆ ಹೋಗಿಬಿಟ್ಟು ದನಗಳಿಗೆಲ್ಲ ಕಟ್ಟಿ ಎಲ್ಲ ಮಾಡಬೇಕು. ಆಲ್ರೆಡಿ ಸಂಜೆ ಸುಮಾರು 5:45 ಆಗಿದೆ. ಹೋಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡಬೇಕು. ಸೆಕೆ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಅಪ್ಪೋ ದೇವರೇ, ಮಳೆ ಯಾವಾಗಿದೆಯೋ ಅಥವಾ ಮಳೆ ಬಿದ್ದು ಹೋದ್ಮೇಲೆ ಈ ಥರ ಸೆಕೆ ಆಗ್ತಿದೆಯೋ ಒಂದು ಗೊತ್ತಾಗ್ತಿಲ್ಲ. ಅಮ್ಮಂದಂತೂ ಇವತ್ತಿಗೂ ಸಂಜೆಗೂ ಕೂಡ ಕಾಲಿಗೆ ಮುಚ್ಚೆ ಮುಗ್ದೇ ಇಲ್ಲ. ಅವಳೇನೋ ಅದು ಕಟ್ ಮಾಡೋದು ಮುಚ್ಚೋದು ಕಟ್ ಮಾಡೋದು ಮುಚ್ಚೋದು ಹಂಗೆ ಮಾಡ್ತಾ ಇದ್ದಾಳೆ. ಅದು ಇವತ್ತಿಗೂ ಮುಗಿಯೋದು ಡೌಟು. ನಾಳೆ ಮತ್ತೆ ಒಂದೊಪ್ಪತ್ತು ಬೇಕಾಗಬಹುದೇನೋ ಅಮ್ಮನಿಗೂ ಕೂಡ. ಸೊ ಹೀಗೆ ಮಾಡ್ತಾ ನಮ್ಮನೆ ಕೆಲಸ ನಿಧಾನವಾಗಿ ಸಾಗ್ತಾ ಇದೆ ಅಷ್ಟೇ. ತೋಟದಿಂದ ಬರಬೇಕಿದ್ರೆ ಮಾವಿನ ಮರದ ಕೆಳಗೆ ಹೋಗಿ ಬಂದರೆ ಮಾವಿನ ಹಣ್ಣು ಸಿಗತ್ತೆ. ಸೊ ಇನ್ನೆಷ್ಟು ಸಿಕ್ಕತ್ತೆ, 1 2 3 4 5 6 7 8 9 ತನಕ ಸಿಕ್ತು. ಫುಲ್ ಹಣ್ಣಾಗ್ತಾ ಇರಬಹುದು ನನ್ನ ಲೆಕ್ಕ, ಇಲ್ಲ ಅಂದರೆ ಮಧ್ಯಾಹ್ನ ಹೆಕ್ಕಿದ್ನಾಗಿತ್ತು. ಈಗ ಮತ್ತೆ ಬಿದ್ದಿದೆ ಸಂಜೆ ಅನ್ನೋ ತನಕ. ಸೊ ರಾಶಿ ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅನಿಸುತ್ತೆ. ಬಂದಿರೋದೇ 4, 8 ದಿನಕ್ಕೆ ಹಣ್ಣಾಗಿ ಮುಗಿಯುತ್ತೇನೋ ಅಷ್ಟು. ಇಷ್ಟೆಲ್ಲ ಒಂದೊಂದು ಒಪ್ಪತ್ತಿಗೆ ಬೀಳ್ತಾ ಉಳಿದ್ರೆ ಬಂದಿರೋದು ಎಷ್ಟು ಇಲ್ಲವಲ್ಲ. ಸೊ ಇಷ್ಟನ್ನೇ ಹೆಕ್ಕೊಂಡು ಬಂದೆ. ಇವರಿಗೆ ಇವತ್ತು ಬರೋಕ್ಕೊಂದು ಸ್ವಲ್ಪ ಲೇಟ್ ಆಯಿತು. ಬಾಕಿ ದನ ಬಂದು ತಿಂದೇ ಬಿಟ್ಟರು ಅಂತ ಹೇಳ್ಬಿಟ್ಟು ಹೆಂಗೆ ರನ್ನಿಂಗ್ ರೇಸಲ್ಲಿ ಬರ್ತಿದ್ದಾರಪ್ಪ ಇವರು. ಬೆಳಿಗ್ಗೆ ಬಿಟ್ಟಿದ್ದವರು 4 ದನಕ್ಕೆ, ಸ್ವಲ್ಪ ಲೇಟ್ ಆಯಿತು ಇವತ್ತು ಬರೋಕ್ಕೆ. ಒಂದಿನ ಇವ್ರು ಬೇಗ ಬಂದರೆ ಒಂದಿನ ಅವ್ರು ಬೇಗ ಬರ್ತಾರೆ, ಒಂದಿನ ಅವ್ರು ಬೇಗ ಬಂದರೆ ಇವ್ರು ಲೇಟಾಗಿ ಬರ್ತಾರೆ. ಹಿಂಗಾಗಿದೆ. ಫಸ್ಟ್ ಬಂದವ್ರದ್ದು ಚಾನ್ಸು ತಿನ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಇವರಿಗೆ ಓಡಿ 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 ಬರ್ತಿದ್ದಾರೆ ಎಲ್ಲರೂ ಕೂಡ. ಏನು ಸ್ಪೀಡು! ಗೇಟ್ ತೆಗಿಲಿಕ್ಕಾದ್ರೂ ಕೊಡ್ತೀಯಾ? ಹಾಂ ಬಾ. ಏನು ಸ್ಪೀಡು, ಏನು ಸ್ಪೀಡಲ್ಲಿ ಬರ್ತಿದ್ದಾರೆ ನೋಡಿ. ಅಯ್ಯೋ, ತಿರ್ಗಾ ಕೂಡ ನೋಡೋದಿಲ್ಲ ನನಗೆ. ಹೊಕ್ಕೊಳಗೆ. ಇಲ್ಲಲ್ಲ ಇಲ್ಲಲ್ಲ, ಅಲ್ಲಿ ಸೀದಾ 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 ಸೀದಾ, ಇಲ್ಲೆಲ್ಲ ಹೋಗಿ ಹೋಗಿ ಅಲ್ಲಿಗೋ. ಕೂಡ ಇವತ್ತು ಡೇ ಫುಲ್ ನೀರೇ ಕುಡ್ದಿಲ್ಲ ಅನ್ಸುತ್ತೆ ಇವರು. ಬಂದಿದ್ದ ಎಲ್ಲರೂ ಕೂಡ ನೀರಿಗೆ ಬರ್ತಾ ಇದ್ದಾರಪ್ಪ. ಎಲ್ಲೂ ನೀರಿಗೆ ಹೋಗಿಲ್ಲ ಅನ್ಸುತ್ತೆ ಇವತ್ತು ಡೇ ಫುಲ್. ಎಲ್ಲೆಲ್ಲಿ ಸುತ್ತಾಡಿದ್ರ ಇವ್ರು. ಮಧ್ಯಾಹ್ನ ಮೇಲೆ ಬಿಟ್ಟೋದವರು ಬೆಳಿಗ್ಗೆ ಮಧ್ಯಾಹ್ನ ಬಿಟ್ಟು ನೀರು ಬಿಟ್ಕೊಂಡು ಬಿಡ್ತೀವಲ್ಲ, ಇವ್ರು ಬೆಳಿಗ್ಗೆನೇ ಬಿಟ್ಟಿರೋದು. ಎಲ್ಲೂ ನೀರಿಗೆ ಹೋಗಿಲ್ಲ ಅನ್ಸುತ್ತೆ. ಎಲ್ಲರೂ ಬಂದು ನೀರಿಗೆ ಬಕೆಟಿಗೆ ಬರ್ತಾ ಇದ್ದಾರೆ. ದನಗಳಿಗೆಲ್ಲ ಕಟ್ಟೋ ಕೆಲಸ ಮುಗೀತು. ಆಲ್ರೆಡಿ ಸ್ವಲ್ಪ ಸಂಜೆನೇ ಆಗಿಬಿಡ್ತು. ದನಗಳು ಒಂದಿನ ಬೇಗ ಬರ್ತವೆ, ಒಂದಿನ ಬೇಗ ಬರೋದೇ ಇಲ್ಲ. ದಿನ ಇದೆ ಬೇಗ ಬಂದಿದ್ದ ದಿನ ಖುಷಿ ಆಗುತ್ತೆ, ಓ ಬಂದುಬಿಟ್ರು, ಕೊಟ್ಟಿಗೆ ಕೆಲಸ ಮುಗೀತು ಎಲ್ಲ ಅಂತ ಹೇಳ್ಬಿಟ್ಟು. ಸ್ವಲ್ಪ ಲೇಟಾಗಿ ಬರ್ತಿದ್ದಂಗೆ ಯಾವಾಗ ಬರ್ತಾರೇನೋ ಯಾವಾಗ ಬರ್ತಾರೇನೋ, ಮತ್ತು ಹಾಲು ಕರುಗಳಿದಂತೂ ಬೊಬ್ಬೆ ಬಿದ್ದು ಬೀಳುತ್ತೆ, ಯಾವಾಗ ಬರ್ತಾರೇನೋ ಅಂತ ಅನಿಸುತ್ತೆ.
ಸೊ ದಿನ ಹೀಗೆ ಬೇಗ ಬಂದುಬಿಟ್ರೆ ಬೇಗ ಬೇಗ ಎಲ್ಲ ಕೆಲಸ ಮುಗಿದ್ಬಿಡತ್ತೆ. ಸೊ ಎಲ್ಲ ದನಗಳಿಗೂ ಕಟ್ಟಿ ನೀರು ಕೊಟ್ಟಾಯಿತು. ನೆಕ್ಸ್ಟ್ ಇನ್ನೊಂದು ಸತಿ ನೀರು ಕೊಡೋಕೆ ಬರಬೇಕು. ಸ್ವಲ್ಪ ಒಂದು 9 ಗಂಟೆ ರಾತ್ರಿಗೆ ಮತ್ತೆ ಊಟ ಆಗಿದ ಮೇಲೆ ಮಲ್ಕೊಳ್ಳೋಕ್ಕಿಂತ ಮುಂಚೆ ಮತ್ತೊಂದು ಸತಿ ನೀರು ಕೊಡಬೇಕು. ಯಾಕೆಂದರೆ ಸೆಕೆಗಾಲ ಅಲ್ಲ, ತುಂಬ ಸಿಕ್ಕಾಪಟ್ಟೆ ನೀರು ಆಸರೆ ಆಗುತ್ತೆ. ಸೊ ಹಾಗಾಗಿ ಅವ್ರು ಕುಡಿತಾರೋ ಬಿಡ್ತಾರೋ ಅಂತೊಂದು ಸತಿ ನೀರನ್ನು ಕೊಟ್ಬಿಟ್ಟು ನೆಕ್ಸ್ಟ್ ಇದು ಮಾಡೋದು. ಈಗ ಹಾಲನ್ನ ಕುಡಿಯೋಕ್ಕೆ ಬಿಟ್ಟಿದ್ದೀನಿ ಕರುಗಳಿಗೆ. ನೆಕ್ಸ್ಟ್ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅವಳಿಗೆ ಕಟ್ಟಿಬಿಟ್ಟು ನೆಕ್ಸ್ಟ್ ಮನೆ ಒಳಗಿಂದ ಕೆಲಸ ಎಲ್ಲ ಈಗ ಮಾಡಬೇಕು ಪಟ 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 ಅಂತೇಳಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ನಾಳೆ ವಿಡಿಯೋ ಜೊತೆಗೆ ಸಿಗುವ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.